Hi friends, welcome to my channel Shruthivlogskannada. Friends, ನಾವಿವತ್ತು ಅಕ್ಕಿ ರೊಟ್ಟಿ ಮತ್ತು ಗಿಣ್ಣು ತಿಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇವಾಗ ಈವ್ನಿಂಗ್ ಟೈಮು 6:30 ಆಗಿದೆ. ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೈಟು ರೊಟ್ಟಿ ತಿಂದರೆ ಬೇಗ ಡೈಜೆಷನ್ ಆಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ 8 o'clock ಅಷ್ಟರಲ್ಲಿ ತಿಂದು ಮುಗಿಸ್ಕೊಬಿಡ್ಬೇಕು. ಯಾರಾದರೂ ಅಷ್ಟೇ ನೈಟ್ ರೊಟ್ಟಿ ತಿನ್ನೋರು ಬೇಗನೆ ತಿಂದು ಮುಗಿಸ್ಕೋಬೇಕು. ಯಾಕೆಂದರೆ ತಿಂದು ಮಲಗಿದ್ರೆ ಡೈಜೆಷನ್ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ತಿಂದಮೇಲೆ ವಾಕ್ ಮಾಡಿ ಒಂದು ಹಾಫ್ ಆನ್ ಅವರ್ ಆದ್ರೂ ಟೈಮ್ ಇರಬೇಕು. ನಮ್ಮ ಕಡೆ ಅಂತೂ ಅಕ್ಕಿ ರೊಟ್ಟಿ ಡೈಲಿ ಮಾಡ್ತೀವಿ ಬೆಳಗ್ಗೆ ಟೈಮು. ಯಾರೆಲ್ಲ ಹೊಲದಲ್ಲಿ ಕೆಲಸ ಮಾಡ್ತಾರೋ ಅವರು ಟಿಫನ್ ಐಟಮ್ ಎಲ್ಲ ತಿನ್ನೋದೇ ಇಲ್ಲ, ರೊಟ್ಟಿನೇ ತಿನ್ನೋದು. ರೊಟ್ಟಿ ತಿಂದು ಹೋಗ್ತಾರೆ ಹೊಲದ ಹತ್ರ ಕೆಲಸ ಮಾಡೋದಕ್ಕೆ. ರೊಟ್ಟಿ ತಿಂದರೆ ಸಾಯಂಕಾಲ ತನಕನೂ ಬೇಕಾದರೆ ಮಧ್ಯಾಹ್ನ ಊಟನೇ ತಿನ್ನಲ್ಲ, ಹಾಗೆ ಇದ್ಬಿಡ್ತಾರೆ. ಅದೇ ಬೇರೆ ತಿಂಡಿ ತಿಂದರೆ ಅವರಿಗೆ ಕೆಲಸ ಮಾಡಲಿಕ್ಕಾಗಲ್ಲ, ಮಧ್ಯಾಹ್ನ ಬೇಗ ಹಸಿವಾಗುತ್ತೆ. ಹಾಗಾಗಿ ನಮ್ಮ ಕಡೆ ಎಲ್ಲರೂ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಈ ಥರದ್ದೆಲ್ಲ ಮಾಡ್ತೀವಿ. ಇದೆಲ್ಲ ಫೇಮಸ್ ಅಂತಲೇ ಹೇಳ್ಬೋದು. ಹಾಸನದವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ. ಬೇರೆ ಕಡೆ ಎಲ್ಲ ಬೇರೆ ಬೇರೆ ರೀತಿ ಇರುತ್ತೆ. ಈ ರೀತಿ ನಾವು ರೊಟ್ಟಿನ ತಟ್ಬಿಟ್ಟು ಈ ರೀತಿ ಮುಚ್ಚಳ ಅಂತ ಹೇಳೋದು, ಇದಕ್ಕೆ ಮುಚ್ಚಳ ಅಂತ ಹೇಳ್ತೀವಿ. ಇದ್ರ ಮೇಲೆ ಹಾಕಿ ಬೇಯಿಸ್ತೀವಿ. ಈ ಕಾವಲಿ ಮೇಲೆ ಹಾಕಿ ಎರಡು ಸೈಡು ಚೆನ್ನಾಗಿ ಬೇಯಿಸಿ ತೆಗೆದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ನಿಮ್ಮ ಕಡೆ ಯಾರಾದರೂ ಈ ರೀತಿ ರೊಟ್ಟಿ ಗಿಣ್ಣು ತಿಂದಿದ್ರೆ ನೀವು ಕೂಡ ಇದೇ ಥರ ನಿಮ್ಮ ಕಡೆಯಲ್ಲೂ ಮಾಡ್ತಾಯಿದ್ರೆ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ತಿಂದಿದ್ದೀರಾ, ಯಾರ ಕಡೆ ಎಲ್ಲ ಈ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಮಗೂ ಕೂಡ ಖುಷಿಯಾಗುತ್ತೆ, ಓ ಬೇರೆ ಕಡೆಯಲ್ಲೂ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲರ ಮನೆಯಲ್ಲೂ ಕೂಡ ರೊಟ್ಟಿನೇ ಡೈಲಿ ಮಾಡೋದು. ಇದು ತಿನ್ನೋದ್ರಿಂದ ಯಾವುದು ಹೆಲ್ತ್ ಪ್ರಾಬ್ಲಮ್ಮೇ ಬರಲ್ಲ.
ಶಿವಾಜಿ
ಬೆಳಗ್ಗೆನೇ ಆಯಿಲ್ food ತಿನ್ನೋದ್ರಿಂದ ಎಷ್ಟು ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಇದು ನೋಡಿ ಫ್ರೆಂಡ್ಸ್, ಹಸು ಕರ ಹಾಕುತ್ತಲ್ಲ, ಅವಾಗ ಗೀಬಾಲಿಂದ ಮಾಡಿರುವಂಥ ಗಿಣ್ಣು ಇದು. ಇದು ಸಾಮಾನ್ಯವಾಗಿ ಹಳ್ಳಿಲಿರೋರಿಗೆಲ್ಲ ಗೊತ್ತಿರುತ್ತೆ, ಸಿಟಿಲಿರೋರಿಗೆ ಸ್ವಲ್ಪ ಗೊತ್ತಿರಲ್ಲ. ಯಾರ ಕಡೆ ಎಲ್ಲ ಇದೇ ಥರ ಗಿಣ್ಣು ತಯಾರಿಸ್ತೀರಾ, ಮನೇಲಿ ಮಾಡ್ತೀರಾ, ಅವರು ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಡೆ ಅಂತೂ ಇದೇ ಥರ ಗಿಣ್ಣು ಮಾಡೋದು. ಇದನ್ನು ನಾವು ಊರಿಂದ ತೊಗೊಂಡು ಬಂದಿದ್ವಿ, ನೈಟೇ ಮಾಡಿಟ್ಬಿಡ್ತೀವಿ.
ಅಲ್ಲೈತೆ ಬ್ಲಾಕು.
ನೈಟ್ ಮಾಡಿಟ್ಟರೆ ಇದನ್ನು ಬೆಳಗ್ಗೆ ಟೈಮ್ ರೊಟ್ಟಿ ಹಾಕ್ಬಿಟ್ಟು ರೊಟ್ಟಿ ಜೊತೆ ತಿನ್ನೋದು.
ಹ್ಮ್.
ದೇವಸ್ಥಾನಗಳಿಗೆಲ್ಲ ಪೂಜೆಗೆಲ್ಲ ಕೊಟ್ಟು ಕಳಿಸ್ತಾರೆ, ಪೂಜೆ ಮಾಡ್ಕೊಂಡು ಬಂದು ಆಮೇಲೆ ತಿನ್ನೋದು.
ಓಯ್.
ಫ್ರೆಂಡ್ಸ್, ಯಾರೆಲ್ಲ ಈ ರೀತಿ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡದೆ ತಿಳಿಸಿ. Thank you.